ಶಿವರಾಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯೋತ್ಸವ ಸಮಾರಂಭಕ್ಕೆ ಬಳ್ಳಾರಿಯಿಂದ ನೂರಾರು ಜನರು ಭಾಗಿಯಾಗಲಿದ್ದಾರೆ ಎಂದು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕುರಟ್ಟಿ ರಾಜಣ್ಣ ಅವರು ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಉದಯವಾಗಿ ಇಂದಿಗೆ ಇಪ್ಪತ್ತೈದು ವರ್ಷಗಳಾದವು. ಈ ರಜತೋತ್ಸವ ಸಮಾರಂಭವನ್ನು ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲು ನಮ್ಮ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರು ಉದ್ದೇಶಿಸಿ ಬೆಂಗಳೂರು ನಗರದ ಟೌನ್ ಹಾಲ್ನಲ್ಲಿ ನೈಜ ಸಂಘಟನೆಯ ನೈಜ ಸಂಭ್ರಮ ಕಾರ್ಯಕ್ರಮದ ಹೆಸರಿನಲ್ಲಿ ಕನ್ನಡಮ್ಮನ ಜನಪದ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಿಂದ ನೂರಾರು ಜನರು ಭಾಗವಹಿಸಲು ಇಂದು ಬೆಂಗಳೂರಿಗೆ ತೆರಳುತ್ತಿದ್ದೇವೆ ಎಂದು ಅವಳಿ ಜಿಲ್ಲೆಗಳ ಅಧ್ಯಕ್ಷರಾದ ರಾಜಶೇಖರ್ ತಿಳಿಸಿದರು. ಇಂದು ನಗರದ ಪಾರ್ವತಿ ನಗರದಲ್ಲಿರುವ ಜಿಲ್ಲಾ ಕಚೇರಿಯಲ್ಲಿ ನೂರಾರು ಜನರು ಒಟ್ಟಿಗೆ ಸೇರಿ ಇಲ್ಲಿಂದ ಬೆಂಗಳೂರಿಗೆ ತೆರಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವಳಿ ಜಿಲ್ಲೆಗಳ ಜಿಲ್ಲಾಧ್ಯಕ್ಷ ರಾಜಶೇಖರ್ ಮಾತನಾಡಿ, ಕನ್ನಡ ಭಾಷೆ ಮತ್ತು ಕರ್ನಾಟಕ ಎಂಬುದನ್ನು ಇಡೀ ರಾಜ್ಯಕ್ಕೆ ತೋರಿಸಿಕೊಟ್ಟ ಶಿವರಾಮೇಗೌಡ ಅವರ ನಾಡು ನುಡಿಯ ಸೇವೆಗೆ ಅವರು ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅದರಂತೆ ನಾನೂ ಸಹ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಅವರ ಸಂಘಟನೆಯನ್ನ ಬಲಪಡಿಸಿ ಬೇರು ಮಟ್ಟದಿಂದ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಎರಡು ಜಿಲ್ಲೆಗಳಲ್ಲಿ ವೇದಿಕೆಯನ್ನ ಬಲಪಡಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು, ತಾಲೂಕು ಘಟಕದ ಪದಾಧಿಕಾರಿಗಳು, ಗ್ರಾಮಾಂತರ ಪದಾಧಿಕಾರಿಗಳು ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
Karnataka Shivaramegowda ಬಣದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಈ ಸಂಘಟನೆ ಆ, ಪ್ರಾರಂಭವಾಗಿ ಇವತ್ತು ಇಪ್ಪತ್ತೈದು ವರ್ಷದ ಆ, ಕನ್ನಡಮ್ಮನ ಜಾನಪದ ಸಮಾವೇಶಕ್ಕೆ ಇಪ್ಪತ್ತೈದು ವರ್ಷ ಆಗತ್ತೆ ನಮ್ಮ ಕ- ಶಿವರಾಮೇಗೌಡ ಬಣ ಇದಾಗಿ. ಇದಕ್ಕೆ ಇವತ್ತು ಬಳ್ಳಾರಿಯಿಂದ ಎಲ್ಲ ನಾವು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಕಡೆಯಿಂದ ಎಲ್ಲ ನಮ್ಮ ಕನ್ನಡಿಗ ಬಳ್ಳಾರಿ ಮತ್ತು ಜಿಲ್ಲೆ ವಿಜ- ಕನ್ನಡ ಅಭಿಮಾನಿಗಳು ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಶಿವರಾಮಗೌಡ ಇವತ್ತು ಉದ್ಘಾಟನೆ ಆಗಿ ಇಪ್ಪತ್ತೈದು ವರ್ಷ ಐತೆ. ಭಾಳ ಅದ್ಧೂರಿಯಾಗಿ ಬಳ್ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಸಮಾವೇಶನ ಅದ್ಧೂರಿಯಾಗಿ ಮಾಡ್ತದೆ ರಾಜ್ಯಾಧ್ಯಕ್ಷರು.
ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಯುವಾಧ್ಯಕ್ಷರು ಬಳ್ಳಾರಿ. ನನ್ನ ಹೆಸರು ಮೃತ್ಯುಂಜಯ್ ಅಂತೇಳಿ. ಎಲ್ಲರೂ ಅವರು ನಮ್ಮನ್ನ ಇದಕ್ಕೆ ರಕ್ಷಣಾ ವೇದಿಕೆಗೆ ನಾವು ಇವತ್ತು ನಮ್ಮ ಸಂಘಟನೆಯಿಂದ ಎಲ್ಲ ತಾಲೂಕು ತಾಲೂಕು ಎಲ್ಲ ಜಿಲ್ಲೆಗಳು ನಮ್ಮ ನೇತೃತ್ವ ರಾಜಣ್ಣನ ನೇತೃತ್ವದಲ್ಲಿ ಸುಮಾರು ಹದಿನೈದು ಹದಿನೈದು ದಿನದಿಂದ ಇಪ್ಪತ್ತು ದಿನದಿಂದ ಭಾಳ ಕಷ್ಟಪಟ್ಟರು. ಇಪ್ಪತ್ತೈದನೇ ಇಪ್ಪತ್ತೈದನೇ ವರ್ಷ ಈ ಅದ್ಧೂರಿಯಾಗಿ ಮಾಡೋದಕ್ಕೋಸ್ಕರನೇ ಅವ್ರ ಶ್ರಮನೂ ಭಾಳ ಐತೆ. ನಮ್ಮ ಜಿ ಎರಡೂ ಜಿಲ್ಲೆ ಅವಳಿ ಜವಳಿಗಳಿದ್ದಂಗೆ ವಿ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ, ಇವೆರಡು ನಮ್ಮ ಅಣ್ಣವರು ಎರಡು ರಾಜಣ್ಣವರು ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆ ನಾಳೆನೂ ಇನ್ನು ಇಳಿತಾರ, ನಾಳೆನೂ ಅಲ್ಲಿ ಬೆಳಗ್ಗೆ ಇಳಿತಾರ. ಟ್ರೈನಿಂದ, ಬಸ್ನಿಂದ ಅವರು ಎಲ್ಲ ಸಿದ್ಧತೆಯನ್ನು ನಮ್ಮ ಜ- ಜ- ರಾಜ್ಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲೇ ಮಾಡ್ಯಾರ, ರಾಜಣ್ಣವರ ನೇತೃತ್ವದಲ್ಲಿ. ಮತ್ತು.
ನನ್ನ ಹೆಸರು ಉಮಾಪತಿ ಅಂತ. ಬಳ್ಳಾರಿ ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ನಾನು ಈ ಸಂಘಟನೆಯಲ್ಲಿ ಭಾಗವಹಿಸಿದ್ದೀನಿ. ಮೊಟ್ಟ ಮೊದಲಾಗಿ ಸಂಘಟನೆ ಅಂದರೆ ಏನೆಂಬುದು ನಮ್ಗೆ ಗೊತ್ತಿದ್ದಿಲ್ಲ. ನಮ್ಮದು ಗ್ರಾಮಾಂತರ ಹಳ್ಳಿಯೂರವರು. ಒಬ್ಬ ರಾಜಣ್ಣ ಜಿಲ್ಲಾಧ್ಯಕ್ಷರ, ಅವಳಿ ಜಿಲ್ಲೆಯ ಅಧ್ಯಕ್ಷರಾಗಿ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಪ್ರತಿ ಒಂದು ಹಳ್ಳಿಯಲ್ಲಿ ರಾಜಣ್ಣಪ್ಪ ಅಂದರೆ ಅದು ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಅಂಬುದು ಒಂದು ಹೆಸರು. ಅವರು ಒಳ್ಳೆತನ, ಪ್ರತಿ ಒಂದು ಏನೇ ವಿಷಯ ಆಗಲಿ, ಒಂದು ಸ್ಟೇಷನ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಪ್ರತಿ ಒಂದು ಎನಿ ಒನ್ ಅದು ಫೋನ್ ಮಾಡತ್ತಪ್ಪ ಅಂದ್ರೆಗಿನ ಇಮಿಡಿಯೇಟ್ಲಿ ಬಗೆಹರಿಸ್ತಾನ. ಅದಕ್ಕೆ ಅವ್ರನ್ನ ಮೆಚ್ಚಿ ನಾವು ಇದು ಮಾಡಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಇಡೀ ನಮ್ಮ ಕ ನಮ್ಮ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಟೋಟಲ್ ಹಳ್ಳಿ ಹಳ್ಳಿದಲ್ಲಿ ಒಬ್ಬ ಶಿವರಾಮಗೌಡ ಬಣಪ್ಪ ಏನಂದ್ರೆ ಅದು ಗೊತ್ತಾಗಬೇಕು. ಅದು ನಮ್ಮ ರಾಜಣ್ಣನಿಂದ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.